ಸಮಸ್ತ ಕರ್ನಾಟಕದ ಜನತೆಗೆ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಂಗಳ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಏಪ್ರಿಲ್ 26ರಂದು ಆಚರಿಸಲಾಯಿತು. ಕಾರ್ಯಕ್ರಮದ ನಂತರ ಚಿತ್ರದುರ್ಗದ ಛಲವಾದಿ ಪೀಠದ ಜಗದ್ಗುರು ಬಸವನಾಗ ಸ್ವಾಮೀಜಿ ಹಾಗೂ ಸಮಾಜ ಸೇವಕ ದಯಾನಂದ್ ಕಾಂಬ್ಳೆ ಅವರು ಮಲಪ್ರಭಾ ನದಿಯ ಪ್ರವಾಹದಿಂದ ಹಾಗೂ ಮಳೆಯಿಂದ ಹಾನಿಯಾದ ಎಸ್ಸಿ ಸಮುದಾಯದ ಮನೆಗಳಿಗೆ ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಮಲಪ್ರಭಾ ನದಿಯ ಪ್ರಭಾವದಿಂದ ನಿರಾಶ್ರಿತರಾದ ಎಸ್ಸಿ ಸಮುದಾಯದ ಜನರಿಗೆ ಶೀಘ್ರದಲ್ಲೇ ಸರ್ಕಾರದಿಂದ ತಮಗೆ ನ್ಯಾಯ ಒದಗಿಸಲಾಗುವುದು ಎಂದು ತಿಳಿಸಿದರು. 2019ರಲ್ಲಿ ಮಲಪ್ರಭಾ ನದಿಯ ಪ್ರಭಾವದಿಂದ ರಾಮದುರ್ಗ ತಾಲೂಕಿನ ಸಂಗಳ ಗ್ರಾಮದ ಹಲವಾರು ಎಸ್ಸಿ ಸಮುದಾಯದವರು ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ. ಸರ್ಕಾರ ಇನ್ನುವರೆಗೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಲ್ಲ. ಈ ಕುರಿತು ಪ್ರತ್ಯಕ್ಷ ವರದಿಯನ್ನು ದಯಾನಂದ್ ಕಾಂಬ್ಳೆಯವರು ಚಂದ್ರೋದಯ ಚಾನೆಲ್ಗೆ ನೀಡಿದ್ದಾರೆ. ಈ ವರದಿಯನ್ನು ನೋಡೋಣ ಬನ್ನಿ ವೀಕ್ಷಕರೇ.
ಕರ್ನಾಟಕ ಶೋಷಿತ ಸಮಾಜ ವೇದಿಕೆ ಜಿಲ್ಲಾಧ್ಯಕ್ಷ, ಜೊತೆಗೆ ಮಾನವ ವೇದಿಕೆ ತಾಲೂಕಾ ಕಾಗವಾಡ ಮತ್ತು ಅಥಣಿ ತಾಲೂಕು ಸಂಚಾಲಕ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಗೆ ಇವತ್ತು ಸಂಗಳ ಗ್ರಾಮಕ್ಕೆ ಬಂದಿದ್ದೆವು. ಇದು ರಾಮದುರ್ಗ ತಾಲೂಕು ಸಂಗಳ ಗ್ರಾಮ ಅಂತೇಳಿ ಬರ್ತೈತಿ. ಸೊ ನಮ್ಮ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಥಿಕವಾಗಿ ಸದೃಢರಾಗಿರೋ ಮತ್ತು ಜೊತೆಗೆ ಏನಪ್ಪ ಅಂತಂದ್ರೆ ಸಾಮಾಜಿಕ ಮೂಲಭೂತ ಸೌಲಭ್ಯ ಕೊಡ್ಬೇಕಂತ ಹೇಳಿ ಸರ್ಕಾರ ಒಂದು ಕಡೆ ಹೇಳ್ತೈತಿ. ಬಟ್ ಇವತ್ತು ಸಂಗಳ ಗ್ರಾಮದಾಗ ಬಂದಾಗ 2019ರದಾಗ ಆದಂಥ ಪ್ರವಾಹ, ಮಲಪ್ರಭಾ ನದಿಯಿಂದ ಆದಂಥ ಹಾನಿಗೆ ಏನಪ್ಪ ಅಂತಂದ್ರೆ ಶೇಕಡ 90% ನಮ್ಮ ಸಮುದಾಯದ ಮನೆಗಳೆಲ್ಲ ಬಿದ್ದು ಹೋಗ್ಯಾವು. ಜೊತೆಗೆ 70ರಿಂದ 50% ಮನೆಗಳೆಲ್ಲಪ್ಪ ಅಂದ್ರೆ ಡೆಮೊಲೇಷನ್ ಆಗ್ಯಾವು. ಸೊ 2019ರದ ಮಳೆ ಬಂದು ಇವತ್ತು 2025 ಆದರೂ ಸಹಿತ ನಮ್ಮ ಸಮುದಾಯಕ್ಕೆ ಗ್ರಾಮ ಪಂಚಾಯತಿಯಿಂದ ಶಾಶ್ವತ ಪರಿಹಾರ ಕೊಟ್ಟಿಲ್ಲ. ಜೊತೆಗೆ ನಮ್ಮ ಸಮುದಾಯ ಇವತ್ತು ಬಿದ್ದಂಥ ಮನೆಯೊಳಗೆ ಏನಪ್ಪ ಅಂತಂದ್ರೆ ಹೆಂಡತಿ, ಮಕ್ಕಳು, ಕುಟುಂಬ ಇಟ್ಕೊಂಡ್ ಕಿಸಿ ಬದುಕು ಕಟ್ಟುವಂಥ ಒಂದು ಕಠೋರವಾದಂಥ ಪರಿಸ್ಥಿತಿ ಊರಾಗ ನಡ್ದೈತಿ. ಇಲ್ಲಿ ತನಕ ಸ್ಥಳೀಯವಾಗಿರುವಂಥ ಪಿಡಿಒಗಳು ಏನು ಹೇಳ್ತಾರಪ್ಪ ಅಂತಂದ್ರೆ, ಹಿಂದಿನ ಪಿಡಿಒ ಇದ್ರು, ನಾನು ಇವಾಗ ಅಧಿಕಾರದಾಗಿಲ್ಲ ಅಂತ ಹೇಳ್ತಾರು. ಸೊ ತಹಶೀಲ್ದಾರ್ ಅವ್ರು ಇನ್ನೂ ಸ್ಪಂದಿಸಿಲ್ಲ ನನಗೆ. ಸೊ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಸರ್ಕಾರ 2005, 2019 ನೇರವಾಗಿ ಏನು ಹೇಳ್ತಪ್ಪ ಅಂತಂದ್ರೆ ಶಾಶ್ವತವಾಗಿ ಪರಿಹಾರ ಕಲ್ಪಿಸಬೇಕು ಮತ್ತು ಇವರಿಗೆ ಮನೆಗಳನ್ನ ಕಟ್ಟಡ ಮಾಡಿಕೊಡ್ಬೇಕು. ಒಂದು ವೇಳೆ ನಿರಂತರವಾಗಿ ಏನಾದರೂ ಶಾಶ್ವತವಾಗಿ ನದಿ ಬರ್ತಿತ್ತಪ್ಪ ಅಂತಂದ್ರೆ ಇವರನ್ನ ಸ್ಥಳಾಂತರ ಮಾಡ್ಬೇಕಂತ ಹೇಳಿ ಕೇಸಿಂದ ಕೋಟಿಗಟ್ಟಲೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನೀರಾವರಿ ವ್ಯವಸ್ಥೆ ಮುಖಾಂತರ ಏನಪ್ಪಾ ಅಂತಂದ್ರೆ ಸರ್ಕಾರ ಅನುದಾನ ಬಂದ್ರು ಸಹಿತ ಈ ರಾಮದುರ್ಗ ತಾಲೂಕಿನೊಳಗೆ ಏನಪ್ಪಾ ಅಂತಂದ್ರೆ ಸಂಗಳ ಗ್ರಾಮದಾಗ ಯಾವುದೇ ರೀತಿಯಾದಂಥ ದಲಿತ ಸಮಾಜದವ್ರಿಗೆ ಏನಪ್ಪಾ ಅಂತಂದ್ರೆ ಈ ನಮ್ಮ ಸಮುದಾಯಗಳಿಗೆ ಏನಪ್ಪಾ ಅಂದ್ರೆ, ಛಲವಾದಿ ಬಂಧುಗಳಿಗೆ ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿಯಂತ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸೋದ್ರಲ್ಲಿ ಸ್ಥಳೀಯ ಆಗಿರುವಂಥ ಪಂಚಾಯತಿ ಮತ್ತೆ ಸ್ಥಳೀಯ ತಹಶೀಲ್ದಾರ್ ಯಾವುದೇ ರೀತಿ ಸ್ಪಂದಿಸಿಲ್ಲ ಅನ್ನೋದನ್ನ ಇಲ್ಲಿ ನಮ್ಮ ಕಣ್ಣು ಮುಂದೆ ಕಾಣತೈತಿ. ಇಂಥ ನಮ್ಮ ಸಮುದಾಯದ ಹಿರಿಯರು ಮತ್ತೆ ಗಂಡ ಹೆಂಡತಿ ಮಕ್ಕಳಂತ ಚಿಕ್ಕ ಮಕ್ಕಳನ್ನ ಇವತ್ತು ಬಿದ್ದಂತ ಮನೆ ಒಳಗೆ ಇಟ್ಕೊಂಡು ಕಿಶಿಂದ ಬದುಕು ಕಟ್ಟುವಂತ ಒಂದು ಪರಿಸ್ಥಿತಿ ಏನಪ್ಪಾ ಅಂತಂದ್ರ ಈ ರಾಮದುರ್ಗದಲ್ಲಿ ನಡೆದೈತಿ. ನೇರವಾಗಿ ಏನಪ್ಪಾ ಅಂತಂದ್ರೆ ಇದನ್ನ ಜಿಲ್ಲಾಧಿಕಾರಿಗಳು ಮತ್ತೆ ಸ್ಥಳೀಯ ಸಿಇಒಗಳು ಇದನ್ನ ಪರಿಶೀಲಿಸಿ ಶೀಘ್ರ ಆದಂತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದಾಗ ಈ ಗ್ರಾಮದಿಂದ ಏನಪ್ಪಾ ಅಂತ ನಾವೇನಪ್ಪಾ ಅಂದ್ರೆ ತಹಶೀಲ್ದಾರ್ ಮತ್ತೆ ದೇಶಿಯವರಿಗೆ ಮತ್ತೆ ಜಿಲ್ಲಾ ಏನಪ್ಪಾ ಅಂತಂದ್ರೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತೆ ಈ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತರುವ ಮುಖಾಂತರ ಒಂದು ಉಗ್ರವಾದಂಥ ಹೋರಾಟವನ್ನು ತೆಗೆದುಕೊತೇವು. ಸೂಕ್ತವಾದಂಥ ಕ್ರಮವನ್ನು ಇವತ್ತು ಈ ಸಂಬಂಧಪಟ್ಟಂತ ಸ್ಥಳೀಯ ತಹಶೀಲ್ದಾರ್ ಮತ್ತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದನ್ನ ಕ್ರಮ ಕೈಗೊಳಿಸಿ ಇವರಿಗೆ ಶಾಶ್ವತ ಪರಿಹಾರ ಕೊಡಬೇಕು, ಮನೆ ಕಟ್ಟು ಕೊಡಬೇಕು. ಜೊತೆಗೆ ಏನಪ್ಪಾ ಅಂದ್ರೆ ಇವ್ರು ನಿವೇಶನ ಕೊಡ್ತಾರೆ, ನಿವೇಶನ ಕೊಡ್ತಾರೆ ತಿಳ್ಕಿಸಿಂದ ಈ ಮೂಲಕ ಮನವಿ ಮಾಡ್ಕೋತಾನೆ. ಒಂದು ವೇಳೆ ಸ್ಪಂದಿಸೇ ಹೋದ್ರೆ ನಾವು ಸರ್ಕಾರದ ಇರೋದೇನಪ್ಪಾ ಅಂತಂದ್ರೆ ಪ್ರತಿಭಟನೆ ಹಮ್ಮಿಕೋತೇವೆ ತಿಳ್ಕಿಸಿಂದ ಇವತ್ತು ನಾನು ನೇರವಾಗಿ ಸರ್ಕಾರ ಮೇಲೆ ಆರೋಪ ಮಾಡ್ತೇನೆ. ಸೊ ನನ್ನ ಹೆಸರು ದಯಾನಂದ ಕಾಂಬ್ಳೆ ಅಂತೇಳಿ.
ಓಂ ಶ್ರೀ ಗುರು ಬಸವಲಿಂಗ ನಮಃ. ಜೈ ಭೀಮ್. ಇವತ್ತು ನಾವಿಲ್ಲಿ ಸಂಗನಹಳ್ಳಿ ಸಂಗಳ್ಳಿಯಲ್ಲಿ ಇವತ್ತು ನಮ್ಮ ಬೆಳಗಾಂ ಜಿಲ್ಲೆ ಸಂಗೊಳ್ಳಿ ಸಂಗನಳ್ಳ ರಾಮದುರ್ಗ ತಾಲೂಕು ಸಂಗಳ ಅನ್ನೋ ಅಂಥ ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಗೆ ಬಂದಿದ್ವಿ. ಇದು ಮುಳುಗಡೆ ಪ್ರದೇಶ ಆಗಿ ಮಳೆ ಬಂದಂಥ ಕಾಲಕ್ಕೆ ಮನೆ ಒಳಗಡೆಗೆಲ್ಲ ನೀರು ನುಗ್ಗಿ ಇಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳಿಗೆ ಭಾಳಷ್ಟು ವಾಸಸ್ಥಳದ ತೊಂದರೆ ಆಗಿ ಜೀವನ ಉಪಜೀವನಕ್ಕೆ ಸಮಸ್ಯೆ ಆಗೋಗಿದೆ. 2006ರಿಂದಲೂ ಈ ಸಮಸ್ಯೆ ಪರಿಹಾರ ಮಾಡಿಕೊಟ್ಟಿಲ್ಲ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ನಾವು ಈ ತಾಲೂಕಿನ ಶಾಸಕರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ನಾವು ಗಮನ ಹರಿಸೋಕ್ಕೆ ಹೇಳಿ ಆದಷ್ಟು ಬೇಗ ನಿಮಗೆ ಈ ಪರಿಹಾರವನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾ ಸರ್ಕಾರದ ಗಮನವನ್ನು ಸೆಳೀತೇವೆ. ನಿಮಗೆ ಪ್ರತ್ಯೇಕವಾದಂಥ ಸ್ಥಳ ಮತ್ತು ಶಾಲೆ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕ್ಕೆ ಎಲ್ಲ ಅನುಕೂಲನ ಮಾಡಿಕೊಡೋಕ್ಕೆ ನಾವು ಮಾತಾಡ್ತೀವಿ ಅಂತ ಹೇಳಿ, ಇದಕ್ಕೆ ಆಸಕ್ತಿ ಇರೋವಂಥವ್ರು, ಸಂಬಂಧಪಟ್ಟಂಥವ್ರು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಸಿಇಒ ಇಂದ ಹಿಡಿದು ಡಿಸಿ ಅವ್ರ ತನಕನೂ ರೆವಿನ್ಯೂ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯವರೆಲ್ಲ ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಇವರಿಗೆಲ್ಲ ಪರಿಹಾರ ಪರ್ಯಾಯವನ್ನು ಮಾಡಿಕೊಡ್ತಾರೆ ಅಂಥೇಳಿ ನಾನು ಈ ಮೂಲಕ ಭರವಸೆಯನ್ನು ಕೊಡ್ತಾ ಅವರ ಗಮನವನ್ನು ಈ ಕಡೆ ಸೆಳೀತೇನೆ. ನಮ್ಮ ಎಲ್ಲವ ತಾಯಿ ಯೋಚನೆ ಮಾಡ್ದಂಗೆ ಇರಲಿ ಅಂತೇಳಿ ಹಾರೈಸಿ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್.